ಮಾಡು ಮಾಡಿ.
ಎಲ್ಲ ಸರಿ, ಇವಾಗ ಲಕ್ಷ್ಮಿ ಹಬ್ಬ ಅಂತಲ್ವಾ?
ಫಸ್ಟೇ ಫೋಟೋಸ್ ಕಳ್ಸಿದ್ರೆ ಲೆಫ್ಟ್ ಆಗ್ತದೆ, ಮೆಸೇಜ್ಗಳು ಬರ್ತಾವಲ್ಲ. ಆಗ ಅವಳು ಕಳಿಸಿದ ಅವತ್ತೇ ಹೇಳ್ತು, ಯಾರು ಬೇಡ, ನೀನಷ್ಟೇ ಅಂತ. ನಂಗೆ ಕೆಲವು ರೇಟ್ ಕೇಳೋದಿರ್ತಾರಲ್ವ, ಗೂಗಲ್ ಪೇ ಮಾಡಿ ನಾನು. Thank you. ಬಿಸಿ ಮಾಡ್ಬಿಟ್ಟು ಬಿಟ್ರಮ್ಮ ಯಾವಾಗ.
ಕಡಿ ಆಳಿಗ್ ತಿನ್ಸು.
ಅವಳಿಗೆ ತಿನ್ಸು. ಏಯ್, ಅವಳಿಗೆ ತಿನ್ಸು ನೀನು. ಹಾಂ.
ತಿನ್ನು.
ಬಿಡು, ಅವನಿಗೆ ಕೊಟ್ಬಿಡೋದು. ಹಾಂ.
ಕತ್ತೆ.
ಆ ಕಡೆ ಸೈಡ್ ಹೋಗು ಅನೋ. ಆ ಕಡೆ ಸೈಡಿಂದ ಮಾಡು.
ಫಸ್ಟ್ ರಾಖಿ ಕಟ್ಬಿಟ್ಟು ಆಮೇಲೆ ಆರತಿ ಮಾಡೋದು. ಏ, ಈ ಕೈ ಕಟ್ಟೋದು ತಿಮ್ಮಿ. ತಿರ್ಮೇಟಿ ಕೊಡ್ತಾಳೆ ಬೇಕಾದ್ರೆ ಕಡಿಮೆ. ಅಮ್ಮ, ಮೂರು ಕೈಯೇ ತಿರ್ಮೇಟಿ ಕೊಡ್ತಾಳಮ್ಮ ಬೇಕಾದ್ರೆ. ಕೊಡಿವಾಗ. ಓಯ್, ಅವ್ರಿಬ್ರು ಕೊಡ್ಸು ಏನಾನ.
ಸುಮ್ಮನೆ.
ನೀನ್ ತಿನ್ಸು ಪಾಪ, ಸಾಕ್ಬಿಡು. ಬಿಡೆ, ನೀನ್ ತಿನ್ಸೋಳ್ಗೆ, ನೀನ್ ತಿನ್ಸೋಳ್ಗೆ ಬಿಡೆ. ನೀನ್ ತಗಳೆ, ನೀನ್ ತಗಳೆ, ನೀನ್ ಹಿಡ್ಕಳೆ ಸುಮ್ನೆ. ಅಪ್ಪ, ನೀನ್ ತಿನ್ಸು, ನಿನ್ ಕೈಯಾಗಿರೋದು.
ಅದೇ ತಿನ್ಸು.
ಸುಮ್ಮನೆ ಕುತ್ಕೊಳ್ಳೋ, ತಟ್ಟೆನೆ ಇಟ್ಕಳೆ. ಹ್ಞೂ, ಎತ್ತೆ ಎತ್ತೆ. ಎಡಿಟ್ ಮಾಡೋದು. ಹಂಗ ಆಡ್ಬೇಡ ಕಣ ಅಪ್ಪು. ಅಲ್ಲ, ಅವ್ರದ್ದಿಬ್ರು ನೋಡು ಸುಮ್ನೆ. ಸಾಕು.